ಎಲ್ಲರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗ ಬರೆದ ಡಿ ವಿ ಜಿಯವರ ಬಗ್ಗೆ ಕನ್ನಡಿಗರಾದ ಯಾರಿಗೆ ಗೊತ್ತಿಲ್ಲ? ಅವರು ಬರೆದಂತಹ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತ ಕೃತಿ ಜೀವನ ಧರ್ಮ ಯೋಗ ಅದು ಇನ್ನೂ ಅದ್ಭುತ. ಹಾಗಾದರೆ ಡಿ ವಿ ಜಿಯವರ ಅಭಿಪ್ರಾಯದಲ್ಲಿ ಭಗವದ್ಗೀತೆ ಅದರ ಬಗ್ಗೆ ನೋಡೋಣ. ಗುರಿಯೇಂ ಜೀವನಕದು ಬರೀ ಪರದಾಟಮೋ? ಜೀವನ ಅಂದರೆ ಏನು? ಮನಸ್ಸು ಬೇಡುವ ಇಂದ್ರಿಯ ಸುಖಮೋ, ಸಿರಿತನಮೋ, ದೊರೆತನಮೋ, ಸೆರೆಮನೆಯೋ, ತಿರುಕನುಂಡ ಕನಸು ಔತಣಮೋ, ಜೀವಿತದರ್ಥವದೇನ್ ಅದು ದೈವಾಗ್ರಹ ಬಲಿಯೋ, ಸೃಷ್ಟಿಯಂಧ ವಿಕಟಮೋ, ಸೇವಾರ್ಹ ಮದರೊಳೇನ್ ಅದು ಭಾವುಕರಿಗೆ ಸುಕೃತ ಭೂಮಿಯದು ಪಿರಿಯರ್ಥಂ. ತತ್ವವಿವೇಕದೆ ಜೀವವಿದುತ್ತಮ ಪದ ಕಡರಲಹುದು ಸಂಸ್ಕೃತಿ ನಯದಿಂ ಆತ್ಮೋದ್ಧೃತಿ ಅವ ಅವಕಾಶಮೇ ವಿತ್ತಗಳೋಳ್ ಪರಮ ವಿತ್ತಮದು ಪುರುಷವಶಂ ವರಗಳೋಳ್ ಅಗ್ರದ ವರಮಿದು ನರಜನ್ಮಂ ಮೃಗಕಲಂಕ ಶೇಷವ ಕಳೆದಿ ಪುರುಷತೆಯಿಂದ ಅಧಿಪುರುಷತೆ ಅರಿವಿಂ ಪ್ರಗತಿಯ ಗಳಿಪ್ಪ ಸಾಧನ ರಂಗಂ. ಜೀವನ ಅಂದರೆ ಏನು, ನಾವು ಏನು ಮಾಡಬೇಕು, ನಮ್ಮ ಕರ್ತವ್ಯ ಏನು, ಡಿ ವಿ ಜಿಯವರ ಅಭಿಪ್ರಾಯದಲ್ಲಿ ಏನು ಅಂತ ನೋಡೋಣ. ಪ್ರತಿಯೊಬ್ಬ ಮನುಷ್ಯನಲ್ಲಿಯೂ ತಾನು ಚೆನ್ನಾಗಿ ಬದುಕಬೇಕು, ತನ್ನ ಬದುಕನ್ನು ಚೆನ್ನಾಗಿ ನಡೆಸಬೇಕು ಎಂಬ ಆಸೆ ಸ್ವಾಭಾವಿಕವಾಗಿ ಇರುತ್ತದೆ ಮತ್ತು ಇರಬೇಕು. ನಮ್ಮ ಬದುಕಿನಲ್ಲಿ ಯಾವುದು ಚೆನ್ನ, ಯಾವುದು ಸೊಗಸು, ಯಾವುದು ಬೆಲೆ ಬಾಳತಕ್ಕದ್ದು, ಚೆನ್ನ ಎಂದರೆ ಏನು, ಬೆಲೆ ಗೊತ್ತು ಮಾಡುವುದು ಹೇಗೆ, ಬದುಕನ್ನು ಚೆನ್ನು ಮಾಡುವುದು ಹೇಗೆ, ಇಂತಹ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಬೇಕೆಂದು ಯಾರಿಗೆ ಮನಸ್ಸುಂಟೋ ಅಂಥವರು ಅಕ್ಕರೆಯಿಂದ ಓದಿ ತಿಳಿದುಕೊಳ್ಳಬೇಕಾದ ಗ್ರಂಥ ಭಗವದ್ಗೀತೆ. ಅದರಲ್ಲಿ ಜೀವ ಎಂದರೆ ಏನು, ಜೀವಕ್ಕೂ ಜಗತ್ತಿಗೂ ಏನು ಸಂಬಂಧ, ದೇವರು ಎಂಬುದೇನು, ಜೀವಕ್ಕೂ ದೇವರಿಗೂ ಸಂಬಂಧವೆಂಥದ್ದು, ಇದೇ ಮೊದಲಾದ ಪ್ರಶ್ನೆಗಳಿಗೆ ಉತ್ತರ ದೊರೆಯುತ್ತದೆ. ಭಗವದ್ಗೀತೆಯನ್ನು ಪೂರ್ವಿಕರು ಮೋಕ್ಷಶಾಸ್ತ್ರ ಎಂದು ಕರೆದಿದ್ದಾರೆ. ಅದು ಮೋಕ್ಷಶಾಸ್ತ್ರವೂ ಹೌದು, ಅದರ ಜೊತೆಗೆ ಜೀವನಶಾಸ್ತ್ರವೂ ಹೌದು. ಗುಡಿಯಲ್ಲಿ ಮೂರ್ತಿ, ಗ್ರಹ, ಮುಖಮಂಟಪ, ಪ್ರದಕ್ಷಿಣ ಪಥ, ಗೋಪುರ ಇವೆಲ್ಲ ಸೇರಿರುತ್ತವೆ. ಗುಡಿಯ ಮಹಾದ್ವಾರದ ಗೋಪುರವನ್ನು ಹತ್ತಿ ಅದರ ತುಟ್ಟ ತುದಿಯಲ್ಲಿರುವ ಕನಕ ಕಳಶವನ್ನು ಮುಟ್ಟಬಲ್ಲ ಭಕ್ತರು ಒಬ್ಬರಿದ್ದರೆ, ಪ್ರದಕ್ಷಿಣೆ ಮಾಡಿ ಮೂರ್ತಿ ದರ್ಶನ ಪಡೆದು ಪ್ರಸಾದದಿಂದ ತೃಪ್ತರಾಗುವ ಭಕ್ತರು ಸುಮಾರು ಜನ. ಅದರಂತೆ ಭಗವದ್ಗೀತೆಯ ಮೋಕ್ಷೋಪದೇಶದಿಂದ ಪ್ರಯೋಜನ ಪಡೆಯಬಲ್ಲವರು ಒಬ್ಬರಿದ್ದರೆ, ಅದರ ಸಾಮಾನ್ಯ ಧರ್ಮೋಪದೇಶದಿಂದ ಪ್ರಯೋಜನ ಪಡೆಯಬಲ್ಲವರು ಕೆಲವು ಜನ ಇರುತ್ತಾರೆ. ವಿದ್ವಾಂಸರು ಮಾತ್ರವೇ ಅಲ್ಲ, ಸಾಮಾನ್ಯ ಜನರು, ಅನುಕೂಲದಲ್ಲಿರುವವರು ಮಾತ್ರವೇ ಅಲ್ಲ, ಕಷ್ಟ ನಿಷ್ಠುರಗಳಲ್ಲಿ ಒದ್ದಾಡುತ್ತಿರುವವರು, ಗಂಡಸರು ಹೆಂಗಸರು ತಮ್ಮ ತಮ್ಮ ಜೀವನವನ್ನು ಕ್ರಮಕ್ರಮವಾಗಿ ಉತ್ತಮಪಡಿಸಿಕೊಳ್ಳಲು ಅವಶ್ಯವಾದ ತಿಳುವಳಿಕೆ ಭಗವದ್ಗೀತೆಯಲ್ಲಿ ದೊರೆಯುತ್ತದೆ. ಪ್ರತಿಯೊಬ್ಬನಿಗೂ ಪ್ರತಿಯೊಬ್ಬಳಿಗೂ ಜೀವನದಲ್ಲಿ ಒಂದು ಗೌರವ, ಕರ್ತವ್ಯದ ವಿಷಯದಲ್ಲಿ ಒಂದು ಉತ್ಸಾಹ, ಆಪತ್ಕಾಲದಲ್ಲಿ ಧೈರ್ಯ, ಸಂಶಯ ಹುಟ್ಟಿದಾಗ ನೆಮ್ಮದಿಯನ್ನುಂಟು ಮಾಡುವ ನಂಬಿಕೆ, ಇವು ಗೀತೆಯಿಂದ ನಾವು ಸಂಪಾದಿಸಿಕೊಳ್ಳಬೇಕಾದ ಸಂಪತ್ತು. ಭಗವದ್ಗೀತೆ ಅಂದರೆ ಶ್ರೀಕೃಷ್ಣ ಅರ್ಜುನನಿಗೆ ಮಾತ್ರ ಹೇಳಿದ್ದಲ್ಲ, ನಾವು ಎಲ್ಲರೂ ಅರ್ಜುನನ ದಾರಿಯಲ್ಲೇ ಬರುತ್ತೇವೆ, ನಮಗೂ ಅದು ಅನ್ವಯವಾಗುತ್ತದೆ.